ಶ್ರಾವಣ ಮಾಸದ ಕಡೆಯ ಸೋಮವಾರದ ಪ್ರಯುಕ್ತವಾಗಿ ಪಾದಯಾತ್ರೆಯ ಮೂಲಕ ಧಾರವಾಡ ಜಿಲ್ಲೆಯ ನವನಗರ ಸಮೀಪದ ಗಾಮನಗಟ್ಟಿಯ ಗ್ರಾಮದ ಭಕ್ತಾದಿಗಳು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಪುಣ್ಯಕ್ಷೇತ್ರ ಮುರುಗೋಡದ ಪವಿತ್ರ ಮಠವಾದ ಶ್ರೀ ಚಿದಂಬರೇಶ್ವರ ಮಠಕ್ಕೆ ಬೆಳಗ್ಗೆ ನಾಲ್ಕು ಗಂಟೆಗೆ ಪಾದಯಾತ್ರೆ ಆರಂಭವಾಗಿ ಧಾರವಾಡದಿಂದ ಬೈಲಹೊಂಗಲ ಮಾರ್ಗ ಮೂಲಕ ಅಲ್ಲಲ್ಲಿ ಪ್ರಮುಖ ಸ್ಥಳಗಳಲ್ಲಿ ನಿಂತು ನೀರು ಮತ್ತು ಊಟವನ್ನು ಮಾಡಿ ದಾರಿಯುದ್ದಕ್ಕೂ ಹಾಡನ್ನ, ಮಂತ್ರವನ್ನ, ಭಜನೆಯನ್ನ ಮಾಡ್ತಾ ಸರಿಯಾಗಿ ಶ್ರೀ ಚಿದಂಬರೇಶ್ವರ ಮಠಕ್ಕೆ ರಾತ್ರಿ ಹನ್ನೆರಡು ಗಂಟೆಗೆ ಸಮಯ ತಲುಪಿದ್ರು ಅಂತ ತಿಳಿಸಿದರು. ಪಾದಯಾತ್ರೆ ಮುಖ್ಯಸ್ಥರು ಗುರು ಚಿದಂಬರವರು ಈ ಸಂದರ್ಭದಲ್ಲಿ ನಮಗೆ ಭೇಟಿಯಾದಂಥ ಸಂದರ್ಭದಲ್ಲಿ ತಿಳಿಸಿದರು. ವರದಿ ಬಸವರಾಜ್ ಕುದ್ರಿ.
ಅದಕ್ಕೆ ಏನು ಯಾವ ಉದ್ದೇಶಕ್ಕೆ ಏನು ಹೊಂಟ್ರಿ ಅನ್ನೋದು.
ಇದು ಮ ನಾವು ಮುರುಗೋಡಕ್ಕೆ ಹೋಗ್ಲಿಕತ್ತೀವಿ, ಚಿದಂಬರೇಶ್ವರ. ಶ್ರಾವಣ ಸೋಮವಾರ ಕೊನೆ ಸೋಮವಾರ ಅಲ್ರಿ,
ಹಾಂ ಹಾಂ
ಹಾಂ
ಕೊನೆ ಸೋಮವಾರ ಹೋಗಿ ಅಲ್ಲಿ ಅಭಿಷೇಕ ಮಾಡಿ ಅಲ್ಲಿ ಸಾಯಂಕಾಲ ಪಾಲ್ಕಿ ಸೇವಾ ಇರ್ತದೆ, ಅದನ್ನ ಅಟೆಂಡ್ ಮಾಡಿ ವಾಪಸ್ ಬರ್ತೀವಿ.
ಹಾಂ.
ಹಾಂ ಎಷ್ಟು ವರ್ಷ ಆತು ನೀವು?
ಎರಡನೇ ವರ್ಷ.
ಎರಡನೇ ವರ್ಷ ರೀ.
ಹಂಗೆ ಇನ್ನೊಂದು ನಮ್ದು ದಿಂಡಿ ಹೋಗ್ತದೆ, ಅದು ಇಪ್ಪತ್ತೈದು ವರ್ಷ ಆಯ್ತು.
ಈಗ ಯಾವೂರಿಂದ ಬಂದ್ರಿ?
ನಾವು ಹುಬ್ಬಳ್ಳಿ ಗಾಮನಗಟ್ಟಿ.
ಹುಬ್ಬಳ್ಳಿ ಗಾಮನಗಟ್ಟಿಯಿಂದ ಬಂದೆ.
ಹಾಂ ಹಾಂ ಮೂರು ಬಸ್ತಿ ರೀ.
ಹಾಂ.
ನಿಮ್ದು ಯಾವ T V channel?
MAHAYUDDHA news channel.
ಹೌದು, ಲೋಕಲ್ ಏನು?
ಇಲ್ಲ, ಬೆಳಗಾವಿ ಜಿಲ್ಲಾ ಜಿಲ್ಲಾ.
ಹೌದು, ಆಯ್ತು, ಹಾಕಿ. ಆಯ್ತು.